ನಿಮ್ಮ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧುಶ್ರೀ. ಒತ್ತಡದ ಜೀವನ, ಬದಲಾಗುತ್ತಿರುವ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನುವುದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ನ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಕಲುಷಿತ ಗಾಳಿ, ಪೋಷಕಾಂಶ ರಹಿತ ಆಹಾರ, ಅನುಚಿತ ಜೀವನ ಶೈಲಿ, ತಿಂಗಳ ಋತುಚಕ್ರದಲ್ಲಿ ಕ್ರಮಬದ್ಧತೆ ಇಲ್ಲದಿರುವುದು, ಒವೇರಿಯನ್ ಉಂಟಾಗೋ ಏರುಪೇರಿನಿಂದ ತಾಯ್ತನ ಅನುಭವಿಸಬೇಕು ಎನ್ನುವವರು ಮಕ್ಕಳನ್ನ ಪಡೆಯುವಲ್ಲಿ ಶೂನ್ಯ ಕಾಣ್ತಿದ್ದಾರೆ. ಆಧುನಿಕ ಶಸ್ತ್ರಚಿಕಿತ್ಸೆ ಮತ್ತು ಆರೈಕೆಗಳಿಂದ ಗರ್ಭಕೋಶವನ್ನ ಫಲವತ್ತತೆಯಿಂದ ಕೂಡಿರುವಂತೆ ಮಾಡಬಹುದು. ಇನ್ನು ಪುರುಷರಲ್ಲೂ ಕೂಡ ಫಲವತ್ತತೆಯ ದೌರ್ಬಲ್ಯದಿಂದಲೂ ಬಂಜೆತನವನ್ನ ಅನುಭವಿಸ್ತಿರ್ತಾರೆ. ಮಕ್ಕಳನ್ನ ಪಡೆಯುವ ಆಸೆ ಬಿಟ್ಟವರು ಕೂಡ ಪುನಃ ತಮ್ಮ ಕನಸನ್ನ ನನಸಾಗಿಸಿಕೊಳ್ಳಬಹುದು. ಅದಕ್ಕೆ ವರದಾನ ಅಂದ್ರೆ I V F. ಆದ್ರೆ ಎಷ್ಟೋ ಮಂದಿ ದಂಪತಿಗಳು ಈ ಒಂದು ಬಂಜೆತನದ ಸಮಸ್ಯೆಯ ಬಗ್ಗೆ ಬಹಿರಂಗವಾಗಿ ಮಾತನಾಡೋದಕ್ಕೆ ಹೆದರ್ಕೊಳ್ತಾರೆ. ಈ ಹಿಂಜರಿಕೆ ಇರುತ್ತೆ, ಜೊತೆಗೆ ಒತ್ತಡಗಳು ಕೂಡ ಇರುತ್ತೆ. ಇದೆಲ್ಲದರಿಂದ ಯಾವ ರೀತಿಯಾಗಿ ಹೊರಬರಬೇಕು, ಈ ಬಂಜೆತನದಿಂದ ಚಿಂತೆ ಪಡುವ ದಂಪತಿಗಳು ಯಾವ ರೀತಿಯಾಗಿ ಈ ಸಮಸ್ಯೆಯಿಂದ ಸಂಪೂರ್ಣವಾಗಿ ಮುಕ್ತಿಯನ್ನ ಪಡಿಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ GarbhaGudi I V F ಸೆಂಟರ್ನ infertility ಸ್ಪೆಷಲಿಸ್ಟ್ ಆಗಿರುವಂತಹ ಡಾಕ್ಟರ್ ಅಪರ್ಣಾ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮಧು, thank you.
Doctor, ಈಗ ಸಾಮಾನ್ಯವಾಗಿ ಈ ಬಂಜೆತನ ಅಥವಾ infertility ಯ ಬಗ್ಗೆ ಸರ್ವೇ ಸಾಮಾನ್ಯವಾಗಿ ಈಗ ಒಂದಷ್ಟು ಮಂದಿಗೆ ಕಾರಣಗಳು ಏನಿರಬಹುದು, ಅದರ ಪರಿಣಾಮಗಳು ಹೇಗಿರುತ್ತೆ, ಇದೆಲ್ಲದರ ಬಗ್ಗೆಯೂ ಕೂಡ ಅರಿವಿರುತ್ತೆ. ಆದ್ರೆ ಅರಿವಿನ ಜೊತೆ ಜೊತೆಗೆ ಒಂದಷ್ಟು ಮಂದಿಗೆ ಇನ್ನೂ ಕೂಡ ಆ ಮುಜುಗರ ಅನ್ನೋದು ಅಥವಾ ಬಹಿರಂಗವಾಗಿ ಇದನ್ನ ಹೇಳ್ಕೊಂಡ್ರೆ ಎಲ್ಲಿ ತಮಗೆ ಇನ್ನೊಂದಷ್ಟು ನೋವಾಗುತ್ತೋ ಅನ್ನೋ ಭಯ ಕೂಡ ಇರುತ್ತೆ. ಯಾಕೆ ಅಂತ ನಮ್ಮ ಭಾರತದ ವ್ಯಾಪ್ತಿಗೆ ಇದು ಸಂಬಂಧಪಟ್ಟಂತೆ ಹೇಗೆ ದಂಪತಿಗಳ ಮೇಲೆ ಎಫೆಕ್ಟ್ ಮಾಡ್ತಿದೆ?
ಎಸ್, ಇದು ತುಂಬ ಮುಖ್ಯವಾದ ಪ್ರಶ್ನೆ. ಅಂತಂದರೆ ಇತ್ತೀಚೆಗೆ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈ ಸಂತಾನೋತ್ಪತ್ತಿ ತೊಂದರೆಗಳು ಹೆಚ್ಚಾಗ್ತಾ ಇದೆ. ಬಟ್ ಇನ್ನೂ ನಾವೆಲ್ಲರೂ ಅಷ್ಟು ಫ್ರೀಯಾಗಿ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಹಿಂಜರಿಕೆ ಅಂತೂ ಇದೆ ನಮ್ಮ ಇಂಡಿಯನ್ ಫ್ಯಾಮಿಲೀಸಲ್ಲಿ ಎಸ್ಪೆಷಲಿ. ಯಾಕೆ ಭಾರತದ ಪ್ರದೇಶದಲ್ಲಿ ಇದು ಹೆಚ್ಚಾಗಿ ಕಾಣಿಸುತ್ತೆ? ಹೊರಗಡೆ ನೋಡಿದಾಗ ಅದರ ಅಕ್ಸೆಪ್ಟೆನ್ಸ್ ಬೆಟರ್ ಇದೆ, ಬಟ್ ಇಲ್ಲಿ ಏಕೆ ಅಂತಂದರೆ ನಮ್ಮ ಭಾರತದ ಪದ್ಧತಿ ಹೇಗಿತ್ತು ಅಂತಂದರೆ ಚಿಕ್ಕ ವಯಸ್ಸಲ್ಲೇ ಮದುವೆ ಆಗೋದು, ಬೇಗ ಮದುವೆ ಆಗ್ತಿದ್ದಂಗೆ ಬೇಗ ಫ್ಯಾಮಿಲಿ ಕಂಪ್ಲೀಟ್ ಮಾಡ್ಕೊಳ್ಳೋ ಅಂಥ ಪದ್ಧತಿ ಹೆಚ್ಚಾಗಿರ್ತಿತ್ತು. ಇತ್ತೀಚೆಗೆ ಏನ ಏನಾಗ್ತಾ ಇದೆ, ನಮಗೆ ಹೆಣ್ಮಕ್ಳಿಗೆ ನಾವು ಜಾಸ್ತಿ ಕೆರಿಯರ್ ಓರಿಯೆಂಟೆಡ್ ಆಗ್ತಾ ಇದ್ದೀವಿ. ಸೊ ಎಜುಕೇಷನ್ ಬಗ್ಗೆ ಮಹತ್ವ ಹೆಚ್ಚಾಗ್ತಾ ಇದೆ. ಸೊ ತಿಳುವಳಿಕೆ ಹೆಚ್ಚಾಗಬೇಕು ಅಂತ ನಾವು ಒಂದಷ್ಟು ಕಾಲ ಓದೋದ್ರಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಅದಾದ ಮೇಲೆ ಮದುವೆ ಆದ್ರೂ ಏನಾಗ್ತಾ ಇದೆ, ತುಂಬ ಜನ ದಂಪತಿಗಳು ತಕ್ಷಣ ಮದುವೆ ಪ್ಲ್ಯಾನ್ ಮಾಡ್ಕೊಂಡ್ಮೇಲೆ ಮಗು ಪ್ಲ್ಯಾನ್ ಮಾಡ್ಕೊಳ್ಳೋದು ಲೇಟ್ ಆಗ್ತಾ ಇದೆ. So they want to take time, ನಾವು ಸೆಟಲ್ ಆಗೋಣ ಅಂತ ಅಂದ್ಕೊಂಡು ಮಗು ಪ್ಲಾನಿಂಗ್ ಸ್ವಲ್ಪ ಲೇಟ್ ಆಗ್ತಿದ್ದಂಗೆ ಈ ದ ಸಂತಾನೋತ್ಪತ್ತಿ ತೊಂದರೆಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ಬಟ್ ಈ ಹೆಚ್ಚಾಗ್ತಿದ್ದಂಗೆ ಅವೇರ್ನೆಸ್ ಅಂತಂದರೆ ಇದ್ರ ಬಗ್ಗೆ ತಿಳುವಳಿಕೆ ಹೆಚ್ಚಾಗ್ತಿದೆ, ಬಟ್ ಇನ್ನು ಸಂಕೋಚ ಮುಜುಗರ ಇನ್ನು ಹಾಗೆ ಉಳ್ಕೊಂಡಿದೆ. ಏನಕ್ಕೆ ಅಂತಂದರೆ ನಮಗೆ ಮದುವೆ ಆಗಿ ಮದುವೆ ಆಗಿ ಒಂದು ವರ್ಷದಲ್ಲಿ ಮಗು ಕಂಪ್ಲೀಟ್ ಆಗಬೇಕು ಅನ್ನೋ ಒಂದು ಮದುವೆ ಆಗ್ತಿದ್ದಂಗೆ ಅದು ಸ್ಟ್ರಾಂಗ್ ಆಗಿ ಅದು ನಮ್ಮ ಸೊಸೈಟಿಯಲ್ಲಿ ಇನ್ಕಲ್ಕೇಟ್ ಆಗೋಗಿದೆ. ಸೊ ನಾವು ಅದನ್ನು ಹೇಗೆ ಬ್ರೇಕ್ ಮಾಡಬಹುದು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಇದನ್ನು ನಾವು ಸೊಸೈಟಿಯಾಗಿ ನಾವೆಲ್ಲರೂ ಅದನ್ನು ತಿಳುವಳಿಕೆ ಹೆಚ್ಚು ಮಾಡಿಕೊಂಡು ಅದನ್ನು ಬ್ರೇಕ್ ಮಾಡಿದ್ರೇ ದಂಪತಿಗಳಿಗೆ ಸುಲಭ ಆಗುತ್ತೆ, ಅವ್ರು ಹೆಚ್ಚಾಗಿ ಹೊರಗಡೆಗೆ ಬಂದು ಇದ್ರ ಬಗ್ಗೆ ಮಾತಾಡ್ಬೋದು.
ಓಕೆ, ಹಾಗಿದ್ರೆ ಈ ಒಂದು ಭಯದ ವಾತಾವರಣ ಅಥವಾ ಹಿಂಜರಿಕೆಯ ವಾತಾವರಣ ಇರುತ್ತಲ್ಲ, ಇದು ದಂಪತಿಗಳ ಮೇಲೆ, ಅದರಲ್ಲೂ ಒಬ್ಬ ಮಹಿಳೆಯ ಮೇಲೆ ಭಾವನಾತ್ಮಕವಾಗಿ ಮತ್ತು ಮಾನಸಿಕವಾಗಿ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ ಅಂತ ಡಾಕ್ಟರ್?
ಹೌದು, ಅದು ಕೂಡ ತುಂಬ ಮುಖ್ಯ ಆಗುತ್ತೆ. ಹೇಗೆ ಅಂತಂದರೆ ಈ ಮಗು ಆಗ್ತಿಲ್ಲ ಅಂತ ಬಂದಾಗ ಎಲ್ಲರೂ ದೋಷಣೆ ಮಾಡೋದು ಫಸ್ಟ್ ಹೆಣ್ಮಗುನೇ.
ಹೆಣ್ಮಕ್ಳು. ಹ್ಮ್
ಸೊ ಅದು ನಮಗೆ ಈಗ ನಾವು ನೂರು ಜನ ದಂಪತಿಗಳಲ್ಲಿ ನೋಡಿದ್ರೆ ಸಾಮಾನ್ಯ ನಲವತ್ತರಿಂದ ನಲವತ್ತೈದು ಜನದಲ್ಲಿ ಹೆಣ್ಮಗು ತೊಂದರೆ ಇದ್ದರೆ ಈಕ್ವಲಿ ನಲವತ್ತೈದರಿಂದ ನಲವತ್ತೈದು ಜನದಲ್ಲಿ ಗಂಡಸ್ರಿಗೂ ತೊಂದರೆ ಇರುತ್ತೆ. ಸೊ ಹಾಗಾಗಿ ಕಪಲ್ ಪ್ರಾಬ್ಲಮ್ಸ್ ಅಂತ ಕರಿಬೇಕು. ಇದು ಹೆಣ್ಣು ಗಂಡು ಸಮಸ್ಯೆ ಅನ್ನೋದಕ್ಕಿಂತ ನಾವು ಅನ್ನೋದು ಫಸ್ಟ್ ಬರಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಈ ಹಾಗಾಗಿ ಏನಾಗುತ್ತೆ, ಈಗ ಈಗ ನಾವು ಎಕ್ಸಾಂಪಲ್ ಈಗ ಲಾಸ್ಟ್ ಒಂದು ಐದು ಹತ್ತು ವರ್ಷದಲ್ಲಿ ಗಂಡಸರು ವೀರ್ಯಾಣು ಸಮಸ್ಯೆಗಳಲ್ಲಿ ಹೆಚ್ಚಾಗಿ ತೊಂದರೆಗಳು ಕಾಣಿಸ್ತಾ ಇದೆ.
ಹ್ಮ್ ಹ್ಮ್
ಸೊ ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ಸಂತಾನೋತ್ಪತ್ತಿ ಅಂತ ತೊಂದರೆ ಬಂದರೆ ಬರೀ ಹೆಣ್ಮಗುವಲ್ಲೇ ಅಷ್ಟೇ ಅಲ್ಲ, ಗಂಡ್ಮಕ್ಳಲ್ಲೂ ಈ ಸಮಸ್ಯೆ ಬರಬಹುದು ಆ್ಯಂಡ್ ಹೆಚ್ಚಾಗಿ ಕೂಡ ಬರಬಹುದು ಅನ್ನೋದು ನಾವೆಲ್ಲರೂ ತಿಳ್ಕೊಬೇಕಾಗತ್ತೆ.
ಹ್ಮ್ ಹ್ಮ್ ಡಾಕ್ಟರ್, ಈ ಎಕ್ಸ್ಪೆಕ್ಟೇಷನ್ಸ್ ಅಂದ್ರೆ ನಿರೀಕ್ಷೆಗಳು ಅನ್ನೋದು ಇದೆಯಲ್ಲ, ಇದು ದೊಡ್ಡ ಮಟ್ಟದಲ್ಲೇ ಹೆಣ್ಮಕ್ಳ ಮೇಲೆ, ಅದರಲ್ಲೂ ದಂಪತಿಗಳ ಮೇಲೆ ಒತ್ತಡವನ್ನ ಹಾಕ್ತಾ ಹೋಗುತ್ತಾ ಅಂತ?
ಹೌದು, ಖಂಡಿತವಾಗ್ಲೂ ಎಕ್ಸ್ಪೆಕ್ಟೇಷನ್. ಈಗ ನಾವು ಯಾವುದು ಯಾವುದೇ ಒಂದು ವಸ್ತು ಮೇಲೆ ಎಕ್ಸ್ಪೆಕ್ಟೇಷನ್ ಅಥವಾ ಯಾವುದೇ ಒಂದು ಪರ್ಸನಿಂದ ನಾವು ತುಂಬ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅಂತಂದರೆ ಅದಾಗಲಿಲ್ಲ ಅಂತ ಬಂದಾಗ ನಿರಾಶೆ ಜಾಸ್ತಿ. ಸೊ ಈಗ ಮದುವೆ ಆಗ್ತಿದ್ದೀವಿ ಅಂತ ಬಂದಾಗ ನಾವು ಫ್ಯಾಮಿಲಿ ಕಂಪ್ಲೀಟ್ ಅಥವಾ ಒಬ್ಬರು ಹೆಣ್ಮಗು ನಾನು ಕಂಪ್ಲೀಟ್ ಅಂತ ಅನ್ನಿಸ್ಕೊಳ್ಳೋದೇ ನಾನು ತಾಯಿ ಆದಾಗ ಅನ್ನೋ ಒಂದು ನಂಬಿಕೆ ತುಂಬ ಸ್ಟ್ರಾಂಗ್ಲಿ ನಮ್ಮ ಸೊಸೈಟಿಯಲ್ಲಿ ಅದು ಬಂದ್ಬಿಟ್ಟಿದೆ, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಅದನ್ನು ಕಂಪ್ಲೀಟ್ ಮಾಡ್ಕೊಳಕ್ಕೆ ಆಗ್ತಿಲ್ಲ ಆ್ಯಸ್ ಅ ಕಪಲ್ ಅಂತ ಬಂದಾಗ ಎಕ್ಸ್ಪೆಕ್ಟೇಷನ್ ಬ್ರೇಕ್ ಆದಾಗ ಅವರು ಖಿನ್ನತೆಗೊಳಗಾಗೋದು ತುಂಬ ಹೆಚ್ಚಿರುತ್ತೆ. ಅದಕ್ಕೆ ನಾವು ಸೊಸೈಟಿಯಾಗಿ ನಾವೇನು ಮಾಡಬೇಕು, ಅವ್ರನ್ನ ಅವ್ರನ್ನ ಇನ್ನೂ ಖಿನ್ನತೆಗೆ ಒಳಗಾಗೋ ಥರ ಮಾಡಬಾರ್ದು, ಕರೆಕ್ಟ್ ಅಲ್ವಾ? ಸೊ ಈಗ ಎಕ್ಸಾಂಪಲ್ ಅವ್ರು ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತಾರೆ, ಮದುವೆ ಆಗಿ ಒಂದು ಎರಡು ವರ್ಷ ಮೂರು ವರ್ಷ ಐದು ವರ್ಷ ಆಗ್ತಾ ಇದೆ, ಅವ್ರಿಗೆ ಆದ ಅವ್ರ ಸಮಸ್ಯೆಗಳು ಹೆಚ್ಚಾಗಿರುತ್ತೆ. ಅಂಥದ್ರಲ್ಲಿ ಇನ್ನು ಮಗು ಆಗಲಿಲ್ವಾ ಅಂತ ನಾವು ಎಲ್ಲರೂ ಕೇಳಿದಾಗ ಏನಾಗುತ್ತೆ, ಅದು ಅವ್ರಿಗೆ ಇನ್ನು ಯಾವುದೇ ಒಂದು ಹೊರಗಡೆ ಮನೆಯಿಂದ ನಾಲ್ಕು ಗೋಡೆಯಿಂದ ಮಧ್ಯೆಯಿಂದ ಹೊರಗಡೆಗೆ ಬರಲಿಕ್ಕೆ ಆ್ಯಕ್ಚುಲಿ ಅವ್ರ ಹಿಂಜರಿಕೆ ಜಾಸ್ತಿ ಆಗೋಗುತ್ತೆ. ಸೊ ಹಾಗಾಗಿ ನಾವು ಆ ಥರ ಪದೇ ಪದೇ ಕೇಳದೆ ನಾವೇನು ಮಾಡ್ಬೋದು, ಈ ಥರ ಆಸ್ಪತ್ರೆಗಳಿದೆ ಈಗ ಹೋಗಿ ತೋರಿಸ್ಕೊಳ್ಳಿ, ದಂಪತಿಗಳಾಗಿ ಏನು ಕಾರಣ ಇರ್ಬೋದು ಕಂಡಿಡೀರಿ, ಅದಕ್ಕೆ ಟ್ರೀಟ್ಮೆಂಟ್ ಇದೆ ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಓಪನ್ ಆಗಿ ಎಲ್ಲರೂ ಮಾತಾಡಬೇಕು. ಬಟ್ infertility ಅಥವಾ ಬಂಜೆತನ ಅಂತ ಬಂದಾಗ ಅಥವಾ ಸಂತಾನೋತ್ಪತ್ತಿ ತೊಂದರೆಗಳಂತ ಬಂದಾಗ ಇನ್ನು ಎಲ್ಲರೂ ಅಷ್ಟು ಓಪನ್ ಆಗಿ ಡಿಸ್ಕಸ್ ಮಾಡ್ತಿಲ್ಲ ಅಥವಾ ಆಕ್ಸೆಪ್ಟ್ ಮಾಡ್ತಾ ಇಲ್ಲ. So society is made by us.
ಹೌದು
ನಾವುಗಳು ಎಲ್ಲರೂ ಸೇರಿನೇ ಸೊಸೈಟಿ ಮಾಡ್ತಿರೋದು, ಕರೆಕ್ಟ್ ಅಲ್ವಾ?
ಹೌದು.
ಸೊ ನಮ್ಮ ಸಮಾಜ ನಾವು ಯಾವ ಥರ ಇರಬೇಕು ಅಂತ ನಾವೇ ಅದನ್ನು ಡಿಸೈಡ್ ಮಾಡಿ ನಾವೇ ಅದನ್ನು ಆರೋಗ್ಯವಾಗಿ ಮಾಡುವಂಥದ್ದು ಮುಖ್ಯ.
ಓಕೆ ಡಾಕ್ಟರ್, ಈಗ ತಾವು ಆರಂಭದಲ್ಲೇ ಹೇಳಿದ್ರಿ, ಈ ಒಂದು infertility ಸಮಸ್ಯೆಗೆ ಮಹಿಳೆ ಎಷ್ಟು ಕಾರಣಕರ್ತಳಾಗ್ತಾಳೋ ಹಾಗೆಯೇ ಪುರುಷನು ಕೂಡ ಅದಕ್ಕೆ ಸಮಾನವಾಗಿ ಕಾರಣಕರ್ತನಾಗಿರ್ತಾನೆ. ಆದರೆ ಹೆಚ್ಚಾಗಿ ಸಮಾಜ ದೂಷಿಸುವುದೇ ಮಹಿಳೆಯನ್ನ, ಇದೊಂದು ಮಹಿಳೆಯರ ಸಮಸ್ಯೆನೇ ಅಂತ ಪರಿಗಣಿಸ್ಬಿಟ್ಟಿದೆ. ಯಾಕೆ ಪುರುಷರ ಕಡೆ ಯಾರು ಕೂಡ ಬುಟ್ ಮಾಡಿ ತೋರಿಸೋದಿಲ್ಲ? ಹಾಗೆಯೇ ಒಂದಷ್ಟು ಮಂದಿ ಪುರುಷರು ಅದನ್ನ ಒಪ್ಕೊಳ್ಳೋದಕ್ಕೂ ಕೂಡ ರೆಡಿ ಇರೋದಿಲ್ಲ.
ಹೌದು, ಕರೆಕ್ಟ್. ಇದು ಕೂಡ ತುಂಬ ಕಾಮನ್ ಆಗಿ ನಾವು ನೋಡುವಂಥದ್ದು. ಬಟ್ ಇತ್ತೀಚೆಗೆ ಒಂದು ಹತ್ತು ವರ್ಷದಲ್ಲಿ ಇದು ತುಂಬಾ ಬದಲಾವಣೆ ಆಗಿದೆ ಅಂತಲೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ಈಗ ನಮ್ಮ ಪ್ರಾಕ್ಟೀಸಲ್ಲೇ ನಾವು ನೋಡ್ತಾ ಬಂದಾಗ ಒಂದು ಹೈ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ನೋಡಿದಾಗ ಗಂಡು ಮಕ್ಕಳು ಆ್ಯಕ್ಚುಲಿ ಟೆಸ್ಟ್ಗೆ ಬರ್ತಾ ಇರಲಿಲ್ಲ, ಪರೀಕ್ಷೆಗಳಿಗೆ ಬರ್ತಿಲ್ಲ. ಯಾಕಂದರೆ ಮಗು ಅಂತಂದರೆ it is mainly ಹೆಣ್ಮಗುದೇ ಅದು ಸಮಸ್ಯೆ ಅನ್ನೋದು ಬಂದ್ಬಿಡ್ತಾ ಇತ್ತು. ಬಟ್ ಈಗ ಹಾಗಾಗ್ತಾ ಇಲ್ಲ, ತಿಳುವಳಿಕೆ ಹೆಚ್ಚಾಗ್ತಾ ಇದೆ. ತುಂಬ ಜನ ಗಂಡಸರು ಬಂದು ಅವರಾಗವರೇ ಪರೀಕ್ಷೆಗಳನ್ನ ಮಾಡ್ಕೋತಾ ಇದ್ದಾರೆ, ಮಾಡಿಕೊಂಡು ಟ್ರೀಟ್ಮೆಂಟ್ಗಳನ್ನ ತಗೊಳ್ತಾ ಇದ್ದಾರೆ. ಸೊ ಆದರೆ ಇನ್ನೂ ಅದು ಓಪನ್ನೆಸ್ ಹೆಚ್ಚಾದರೆ ಇನ್ನೂ ಬೆಟರ್ ಇರುತ್ತೆ ಟ್ರೀಟ್ಮೆಂಟ್ಗೆ. ಆ್ಯಂಡ್ ದೂಷಣೆ, ಈ ಎಕ್ಸಾಂಪಲ್ ನಮಗೂ ಇತ್ತೀಚೆಗೊಂದು ದಂಪತಿಗಳು ಬಂದಿದ್ದು. ಸೊ ಅವರಿಬ್ಬರು ಕಸಿನ್ಸ್ ಆ್ಯಕ್ಚುಲಿ ಮದುವೆ ಆಗಿರೋದು. ಬಟ್ ಆ ಕಸಿನ್ಸಲ್ಲಿ ಏನಾಗಿದೆ, ಮದುವೆ ಆಗಿ ಒಂದು ಒಂದು ವರ್ಷ ಮದುವೆ ಆಗ್ತಿಲ್ಲ ಅಂತ ಬಂದಾಗ ಪ್ರೆಷರ್ ಜಾಸ್ತಿ ಆದಾಗ ಪರೀಕ್ಷೆಗಳಿಗೆ ಒಳಗಾದಾಗ ಮೇಲ್ ಪಾರ್ಟ್ನರಲ್ಲಿ ಹಸ್ಬೆಂಡಲ್ಲಿ ಏನಾಗಿ ಕೌಂಟ್ ತುಂಬಾ ಕಡಿಮೆ, ಆಲ್ಮೋಸ್ಟ್ ನಿಲ್ ಅನ್ನೋ ಥರ ಬಂದಿದೆ ಟೆಸ್ಟ್ ರಿಸಲ್ಟ್. ಅದನ್ನು ಮತ್ತೆ ಮತ್ತೆ ನಾವು ಪರೀಕ್ಷೆ ಮಾಡಿದಾಗ್ಲೂ ಅದೇ ರೀತಿ ಬಂತು. But husband was very open for the discussion ಅಲ್ಲಿ. ಸೊ ಈವನ್ ಅವ್ರ ಪೇರೆಂಟ್ಸ್ ಬಂದಾಗ್ಲೂ ಹೀ ಸ್ಟುಡ್ ಅಪ್, ನಾನು ಅವ್ರು ನಿಂತ್ಕೊಂಡ್ರು ಅಂತಂದರೆ ಈ ಸಮಸ್ಯೆ ಕಾಣ್ತಾ ಇರೋದು ನನ್ನಿಂದ, ನನ್ನ ವೈ ನನ್ನ ಹೆಂಡತಿಯಿಂದ ಅಲ್ಲ ಅಂತ ಅವರು ಎದ್ದು ನಿಂತ್ಕೊಂಡು ಮಾತಾಡಿ ಅವ್ರು ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡಿಕೊಂಡ್ರು. ಈಗ ಆಲ್ she is almost ಈಗ ಡೆಲಿವರಿ ಸ್ಟೇಜಿಗೆ ಬಂದಿದ್ದಾರೆ. ಅದೇ ರೀತಿ ಇನ್ನೊಂದು ದಂಪತಿಗಳನ್ನ ನೋಡಿದಾಗ ಅವರು ಕೂಡ ಒಂದೇ ಫ್ಯಾಮಿಲಿಯಲ್ಲೇ ಮದುವೆ ಆಗಿರೋದು, ಒಂದು ಮಗು ಕೂಡ ಇದೆ ಅವ್ರಿಗೆ. ಎರಡನೇ ಮಗುಗೆ ಪ್ರಯತ್ನ ಮಾಡಿ ಹತ್ತತ್ರ ಒಂದು ಐದು ವರ್ಷ ಆಗ್ತಾ ಇದೆ, ಐದರಿಂದ ಆರು ವರ್ಷ ಆಗ್ತಾ ಇದೆ, ಇನ್ನೊಂದು ಮಗು ಆಗ್ತಾ ಇಲ್ಲ. ಅಲ್ಲೂ ಕೂಡ ಯಜಮಾನರಲ್ಲೇ ಸಮಸ್ಯೆ ಕಾಣಿಸ್ತಾ ಇರೋದು. ಸೊ ಹಾಗಾಗಿ ಅಲ್ಲೇನಾಗ್ತಾ ಇದೆ, ಮುಕ್ತವಾಗಿ ಆ ಹೆಣ್ಮಗುಗೆ ಹೇಳೋಕ್ಕಾಗ್ತಿಲ್ಲ. ಆದರೆ ಅಲ್ಲಿ ಒಂದು ಮಗು ಆಲ್ರೆಡಿ ಇರೋದ್ರಿಂದ ಏನಾಗ್ತಿದೆ, ಒಂದು ಮಗು ಆದಮೇಲೆ ಲಾಸ್ಟ್ ಒಂದು ಐದಾರು ವರ್ಷದಿಂದ ಆರೋಗ್ಯದ ಸಮಸ್ಯೆಗಳಿಂದ ಹಸ್ಬೆಂಡ್ದು ವೀರ್ಯಾಣು ಅಲ್ಲಿ ಸಮಸ್ಯೆಗಳು ಕಾಣಿಸ್ತಾ ಇದೆ. ಬಟ್ ಇದನ್ನು ಫ್ಯಾಮಿಲಿಯಲ್ಲಿ ಓಪನ್ ಆಗಿ ಅವ್ರು ಡಿಸ್ಕಸ್ ಮಾಡೋಕ್ಕಾಗದೆ ತುಂಬ ಖಿನ್ನತೆಗೆ ಒಳಗಾಗಿ ಎರಡನೇ ಮಗು ಕಷ್ಟ ಆಗ್ತಾ ಇದೆ, ಒಂದೇ ಮಗು ಸಾಕು ಅಂತ ಅಂದ್ಕೊಂಡ್ರು ನಮ್ಮ ಸಮಾಜ ಬಿಡ್ತಾ ಇಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಬಿಡ್ತಾ ಇಲ್ಲ. ಯಾಕಂದರೆ ನನ್ನ ಅಣ್ಣ ತಮ್ಮಂದಿರಿಗೆ ಇಬ್ಬಿಬ್ರು ಮೂರು ಜನ ಮಕ್ಕಳಿದ್ದಾರೆ, ನಮಗೂ ಇನ್ನೊಂದು ಮಗು ಆಗಬೇಕು ಅನ್ನೋ ಪ್ರೆಷರ್ಗೆ ಆ್ಯಕ್ಚುಲಿ ಅವ್ರು ಬಂದು ಕೂತಾಗ್ಲೆಲ್ಲ ಅಳ್ತಿರ್ತಾರೆ, ನಾನು ಇದನ್ನು ಯಾರಿಗೂ ಹೇಳೋಕ್ಕಾಗ್ತಾ ಇಲ್ಲ, ನಮ್ಮ ಯಜಮಾನ್ರು ಇದನ್ನು ಯಾರಿಗೂ ಹೇಳೋಕ್ಕಾಗ್ತಾ ಇಲ್ಲ. ಸೊ ಬಟ್ ಈ ಪ್ರೆಷರ್ ಯಾರು ಕೊಡ್ತಾ ಇರೋದು? ನಾವುಗಳೇ ಅಲ್ವಾ?
ಸೊ ಹಾಗಾಗಿ ನಾವು ಗಂಡಸರಲ್ಲೂ ಈ ಸಮಸ್ಯೆ ಆಗಬಹುದು ಅಂತ ಓಪನ್ ಆಗಿ ನಿಂತ್ಕೊಂಡು, ಯಜಮಾನ್ರೆ ಅಂತಂದರೆ ಅವ್ರ ಹಸ್ಬೆಂಡ್ಸೇ ಇದನ್ನು ಓಪನ್ ಆಗಿ ಅಕ್ಸೆಪ್ಟ್ ಮಾಡಿಕೊಂಡು ಅದನ್ನು ಸ್ವಲ್ಪ ಆ ಪ್ರೆಷರ್ನ ಕಡಿಮೆ ಮಾಡಿದಾಗ ವೈಫಿಗೆ ಈಸಿ ಆಗುತ್ತೆ ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡಲಿಕ್ಕೆ.
ಖಂಡಿತ ತಾವು ಹೇಳಿದ್ರಿ ಯಾವ ರೀತಿಯಾಗಿ ಅವರ ಹಸ್ಬೆಂಡ್ ಸಪೋರ್ಟಿವ್ ಆಗಿದ್ರು ಪತ್ನಿಗೆ ಅಂತ ಹೇಳಿ. ಎಷ್ಟೋ ಪ್ರಕರಣಗಳಲ್ಲಿ ಗಂಡ ಹೆಂಡತಿಗೆ ಸಪೋರ್ಟಿವ್ ಆಗಿರ್ತಾರೆ, ಏನಿದೆಯೋ ಮುಕ್ತವಾಗಿ ಇಬ್ರು ಕೂಡ ಮಾತನಾಡೋಣ, ಇಬ್ರು ಕೂಡ ಡಾಕ್ಟರ್ ಹತ್ರ ಹೋಗೋಣ ಅಂತ ಹೇಳಿ ತುಂಬಾನೇ ಫ್ರೀ ಆಗಿರ್ತಾರೆ. ಆದ್ರೆ ಮನೆಯಲ್ಲಿರುವಂತಹ ಅತ್ತೆನೋ ಅಥವಾ ಮಾವನೋ ಅಥವಾ ಸಂಬಂಧಿಕರು ಅವರು ಚುಚ್ಚು ಚುಚ್ಚಿ ಮಾತನಾಡ್ತಾ ಇರ್ತಾರೆ. ಅದರಲ್ಲೂ ಹೆಣ್ಮಕ್ಳಿಗೆ ಹರ್ಟ್ ಆಗೋ ರೀತಿಯಲ್ಲೇ ಮಾತನಾಡ್ತಿರ್ತಾರೆ. ಗಂಡ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು ಕೂಡ ಗಂಡನನ್ನ ಹೆಂಡತಿ ತಾಳಕ್ ತಕ್ಕಂತೆ ಕುಣಿತಾನೆ ಅನ್ನೋ ರೀತಿಯಲ್ಲಿ ದೂಷಣೆ ಮಾಡ್ತಾರೆ. ಈ ಸಂಬಂಧಿಕರು, ಅದರಲ್ಲೂ ಅತ್ತೆ ಮಾವ ಅನ್ನಿಸ್ಕೊಂಡವರ ಪಾತ್ರ ಹೇಗಿರುತ್ತೆ ಅಂತ?
ನಿಜ, ಎರಡೂ ಥರನೂ ನೋಡ್ತೀವಿ. ಈಗಿನ ಸಮಾಜದಲ್ಲಿ ನಾವು ಹೇಗೆ ನಾವು ನೆಗೆಟಿವ್ ಅಂತ ನೋಡ್ತೀವಿ, ಪಾಸಿಟಿವ್ಸು ತುಂಬ ನೋಡ್ತಾ ಇದ್ದೀವಿ, ಇಲ್ಲ ಅಂತಲ್ಲ. ಈಗ ನಾನು ನೂರು ಜನ ದಂಪತಿಗಳನ್ನ ತಗೊಂಡ್ರೆ ಒಂದು ಐವತ್ತರಿಂದ ಅರವತ್ತು ಜನ ಪಾಸಿಟಿವ್ ಕಡೆಗೆ ಇರ್ತಾರೆ. ಆ್ಯಕ್ಚುಲಿ ಫ್ಯಾಮಿಲಿ ಸಪೋರ್ಟ್ ಎಲ್ಲ ಚೆನ್ನಾಗೇ ಇರುತ್ತೆ. ಬಟ್ ಇನ್ನು ನಲ್ವತ್ತರಿಂದ ಐವತ್ತು ಜನಕ್ಕೆ ಹತ್ತತ್ರ ಒಂದು ಅರ್ಧ ಅರ್ಧ ಅಂತಲೇ ನಾವು ತೊಗೋಬೋದು. ಬಟ್ ಇನ್ನು ಫಿಫ್ಟಿ ಪರ್ಸೆಂಟ್ ಆಫ್ the ಕಪಲ್ಸ್ಗೆ ಇದು ಡಿಫಿಕಲ್ಟ್ ಆಗತ್ತೆ, ಆಗಲ್ಲ ಅಂತ ಇಲ್ಲ. ಯಾಕಂದರೆ ಮನೆಯಿಂದ ಪ್ರೆಷರ್ ಆಗಿರ್ಬೋದು. ಈ ರೀಸೆಂಟ್ಲಿ ಲಾಸ್ಟ್ ವೀಕ್ ನಾನು ಕೌನ್ಸಿಲ್ ಮಾಡಿದ ಒಬ್ಬರು ದಂಪತಿಗಳು ಕೂಡ ನಮಗೆ wife almost thirty eight thirty nine years ಆಗ್ತಿದ್ದಾರೆ, ಹಸ್ಬೆಂಡ್ಗೆ ಫಾರ್ಟಿ ಫೋರ್ ಇಯರ್ಸ್ ಆಗ್ತಿದೆ. ಅವ್ರಿಗೂ ಕೂಡ ಒಂದು ಹೆಣ್ಮಗು ಇದೆ, ಹನ್ನೊಂದು ವರ್ಷ ಆಗ್ತಿದೆ ಮಗಳಿಗೆ. ಅವ್ರು ಅಂದ್ಕೊಂಡಿದ್ರು ಇಲ್ಲ ಬೇಡ, ಇನ್ನೊಂದು ಮಗು ಬೇಡ ಅಂತ. But again family pressure. So ಅತ್ತೆ ಮಾವಂಗೆ ಇಲ್ಲ ಇನ್ನೊಂದು ಮಗು ಬೇಕೇ ಬೇಕು, ನೀವು ಕಂಪಲ್ಸರಿ ಇನ್ನೊಂದು ಮಗು ಮಾಡ್ಕೋಬೇಕು ಅನ್ನೋ ಪ್ರೆಷರ್ಗೆ ಅವ್ರು ಬಂದು ಟ್ರೀಟ್ಮೆಂಟಿಗೆ ಒಳಗಾಗ್ತಿದ್ದಾರೆ ಈಗ. ಸೊ ಅವ್ರು ಅವರಲ್ಲಿ ನೋಡೋ ಅಂಥದ್ದು ಅಂದರೆ ಒಂದು ಆಲ್ರೆಡಿ ಒಂದು ಮಗು ಇದೆ, ಬಟ್ ಸ್ಟಿಲ್ ನನಗೆ ಇನ್ನೊಂದು ಬೇಕು ಮಗು ಬೇಕು ಅನ್ನೋ ಪ್ರೆಷರಿಂದ ಬರುವಂಥದ್ದು, ಅಥವಾ ನಮಗೆ ಸಂಬಂಧಿಕರಲ್ಲ ಆಗಿರ್ಬೋದು, ಅಥವಾ ಅತ್ತೆ ಮಾವನ ಪ್ರೆಷರ್ ಆಗಿರ್ಬೋದು. ಒಂದು ಮಗು ಇಲ್ಲದೆ ಇದ್ದಾಗ ನಾವು ಒಂದು ಮಗು ಇದ್ದೇ ಇಷ್ಟು ಪ್ರೆಷರೈಸ್ಡ್ ಆಗ್ತಿದ್ದಾರೆ ಅಂತಂದರೆ, ಒಂದು ಮಗು ಇಲ್ಲ ಅಂತಂದಾಗ ಇನ್ನೂ ಎಷ್ಟು ಪ್ರೆಷರ್ ಆಗ್ಬೋದು. ಸೊ ಅದ್ರ ಜೊತೆಗೆ ತುಂಬ ಜನ ಹೆಣ್ಮಕ್ಳು ಬಂದು ಕುತ್ಕೊಂಡು ಅಳೋದೇನಕ್ಕೆ ಅಂತಂದರೆ, ಇದು ನನ್ನೊಬ್ಳಿಗೆ ತೊಂದರೆ ಆಗ್ತಾ ಇಲ್ಲ, ನನ್ನ ಜೊತೆಗೆ ಏನಾಗ್ತಾ ಇದೆ, ನನ್ನ ತಂದೆ ತಾಯಿ ಕೂಡ ಈ ಪ್ರೆಷರ್ಗೆ ಒಳಗಾಗ್ತಿದ್ದಾರೆ, ಅವ್ರು ಯಾವ ಫ್ಯಾಮಿಲಿ ಫಂಕ್ಷನ್ಸ್ಗೆ ಹೋಗೋಕ್ಕಾಗ್ತಿಲ್ಲ, ಎಲ್ಲಿ ಹೋದ್ರೂ ಇದನ್ನೇ ಕೇಳ್ತಾ ಇದ್ದಾರೆ. ಸೊ ಇದನ್ನು ಈ ಪ್ರೋಗ್ರಾಮ್ ಮೂಲಕ ಏನು ಅವೇರ್ನೆಸ್ ಕೊಡಬೇಕು ಅಂತಂದರೆ, ಈಗ ಹಿಂದಿನ ಕಾಲದಲ್ಲಿ ಈಗ ಎಕ್ಸಾಂಪಲ್ ನಮ್ಮ ತಾಯಿ ಅಥವಾ ನಮ್ಮ ಅತ್ತೆ ಅಂದರ್ಗ ಆಗದಾಗ ಏನಾಗುತ್ತೆ, ಮದುವೆ ಆಗಿ ಒಂದು ವರ್ಷ ಎರಡು ವರ್ಷದಲ್ಲಿ ಅವ್ರ ಫ್ಯಾಮಿಲಿ ಕಂಪ್ಲೀಟ್ ಆಗೋಗ್ತಾ ಇತ್ತು. ಬಟ್ ಮದುವೆ ಆಗ್ತಾ ಇದ್ದಿದ್ದು ವಯಸ್ಸು ಎಷ್ಟಿರ್ತಿತ್ತು ಆವಾಗ, ಹದಿನೇಳು ಹದಿನೆಂಟು ಇಪ್ಪತ್ತು ವಯಸ್ಸು ಒಳಗಡೆ ಮದುವೆ ಆಗೋಗ್ತಾ ಇತ್ತು. ಬಟ್ ಈಗ ನಾವು ಹೆಣ್ಮಕ್ಳು ಎರಡೂ ಬ್ಯಾಲೆನ್ಸ್ ಮಾಡಬೇಕು, ಈ ಕಡೆ ನಮ್ಮ ಕರಿಯರು ಬ್ಯಾಲೆನ್ಸ್ ಮಾಡಬೇಕು, ಫ್ಯಾಮ್ಲಿನೂ ಬ್ಯಾಲೆನ್ಸ್ ಮಾಡಬೇಕು ಅಂತ ಬಂದಾಗ ಸೊಸೈಟಿ ಅದನ್ನು ಅಕ್ಸೆಪ್ಟ್ ಮಾಡಲಿಲ್ಲ ಅಂತಂದರೆ ಅಷ್ಟು ಈಸಿ ಆಗಲ್ಲ. So we need lots of support, lots of positive environment create ಮಾಡಿಕೊಡ್ಬೇಕಾಗತ್ತೆ. ಅತ್ತೆಯಂದಿರಾಗಿರ್ಬೋದು, ಮಾವಂದಿರಾಗಿರ್ಬೋದು, ಅಥವಾ ನಮಗೆ ಈವನ್ ಪೇರೆಂಟ್ಸ್ ಕೂಡ ಆಗಿರ್ಬೋದು, ಆ ಮ್ಯಾಟರ್ಗೆ ಸಿಬ್ಲಿಂಗ್ಸ್ ಇರ್ಬೋದು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಎಲ್ಲರೂ ಕೈ ಜೋಡಿಸ್ಬೇಕು. ಈ ಥರ ಆಗ್ತಿಲ್ಲ. ಆಮೇಲೆ ಇನ್ನೊಂದು ತುಂಬ ಖಿನ್ನತೆಗೊಳಗಾಗೋದು ಯಾವಾಗ ಅಂತಂದರೆ, ಅಕ್ಕ ತಂಗಿಯರು ಇರ್ತಾರೆ, ಅಥವಾ ಒಂದೇ ಮನೆಯಲ್ಲಿ ಇಬ್ಬರು ಸೊಸೆಯಂದಿರಿರ್ತಾರೆ, ಒಬ್ರಿಗಾಗತ್ತೆ ಇನ್ನೊಬ್ರಿಗಾಗೋದಿಲ್ಲ ಅಂತ ಬಂದಾಗ that is ಇನ್ನು ಇನ್ನೊಂದು ಥರ ಅದು ಒಂಥರ ಟಾಕ್ಸಿಕ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗೋಗುತ್ತೆ. ತುಂಬ ಜನ ಬರ್ತಾರೆ, ನನ್ನ ತಂಗಿಗೆ ಮಗು ಆಯಿತು, ಸೊ ನನಗಿನ್ನ ಆಗ್ತಾ ಇಲ್ಲ, ನನಗೆ ಎಂಟು ವರ್ಷ ಆಗ್ತಾ ಇದೆ ಮದುವೆ ಆಗಿ, ಮಗುದ ನಾಮಕರಣಕ್ಕೆ ಕೂಡ ನಾನು ಹೋಗಲಿಲ್ಲ ಅಂತ ತುಂಬ ಜನ ದಿನನಿತ್ಯ ನಾವು ನೋಡುವಂಥ ಆ್ಯಕ್ಚುಲಿ ಹಿಸ್ಟ್ರಿ ಕೇಸಸ್ ನಾವು ನೋಡುವಂಥದ್ದು. ಬಟ್ ಅವು ಅವ್ರಿಗೂ ಮಗು ಆಗತ್ತೆ, ಆಗಲ್ಲ ಅಂತ ಏನೂ ಇಲ್ಲ, ಆಗದೇ ಇರೋದು ಅಂತ ಏನೂ ಇಲ್ಲ. ಆದರೆ ಒಂದು ಸ್ವಲ್ಪ ಪ್ರಯತ್ನ ಹೆಚ್ಚಾಗಿ ಬೇಕಾಗ್ತಾ ಇದೆ. ಯಾರೂ ಇದು ಮದುವೆ ಆಗಬೇಕಾದ್ರೆ ಯಾರೂ ಇದು ಅಂದ್ಕೊಂಡಿರೋದಿಲ್ಲ, ಕರೆಕ್ಟ್ ಅಲ್ವಾ? ಅಂತಂದರೆ ಇದು ಯಾವುದು ಈ ಟ್ರೀಟ್ಮೆಂಟ್, fertility ಟ್ರೀಟ್ಮೆಂಟ್ಸ್ ಅನ್ನೋದು ಯಾವುದೂ ಪ್ರಿಪೇರ್ಡ್ ಆಗಿ ಬರುವಂಥ ಟ್ರೀಟ್ಮೆಂಟ್ಸ್ ಅಲ್ಲ. ಎಲ್ಲರೂ ಕನಸೇನು, ಮದುವೆ ಆಗಿ ನಾನು ಮಗು ಮಾಡ್ಕೋಬೇಕು ಅಂದ ತಕ್ಷಣ ನನಗೊಂದು ಮಗು ಆಗುತ್ತೆ ಅಂತಲೇ ಎಲ್ಲರೂ ಕನಸು ಕಾಣೋದು. ಬಟ್ ಆಗದೇ ಇದ್ದಾಗ ಸಣ್ಣ ಪುಟ್ಟ ಟ್ರೀಟ್ಮೆಂಟಲ್ಲಿ ಆಗುವಂಥದ್ದಿದ್ರೆ ಬೇಗ ಅಪ್ರೋಚ್ ಮಾಡಿ. ನೀವಾಗ ನೀವೇ ತುಂಬ ತಡ ಮಾಡಬೇಡಿ. ಆಗತ್ತೆ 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 ಅಂತ ಅಂದ್ಕೊಂಡು ತುಂಬ ತಡ ಮಾಡಬೇಡಿ. ಇನ್ನು ಇನ್ನೊಂದು ಹಲವಾರು ಏನಂತಂದರೆ ಆ ದೇವಸ್ಥಾನಕ್ಕೆ ಹೋಗಿ, ಈ ದೇವಸ್ಥಾನಕ್ಕೆ ಹೋಗಿ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಹತ್ತರಿಂದ ಹದಿನೈದು ಇಪ್ಪತ್ತು ವರ್ಷ ಕಳೆದು ಬಿಟ್ಟಿರ್ತಾರೆ. ಎಸ್, ನಮ್ಮ ಟ್ರೀಟ್ಮೆಂಟ್ಸ್ಗೆ ದೈವಶಕ್ತಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನಾವು ಯಾರೂ ಅದನ್ನು ಅಬ್ಜೆಕ್ಟ್ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ದೇವರು ಏನು ಹೇಳ್ತಾರೆ, ಪ್ರಯತ್ನ ಬಿಡಬೇಡಿ ಅಂತಲೇ ಹೇಳ್ತಾರೆ, ಕರೆಕ್ಟ್ ಅಲ್ವಾ? ಈಗ ಎಕ್ಸಾಮ್ ನಾಳೆ ಇದೆ ಅಂತ ನಾನು ಬರೀ ದೇವ್ರ ಪೂಜೆ ಮಾಡಿಕೊಂಡು ಎಕ್ಸಾಮ್ಗೆ ಓದಲಿಲ್ಲ ಅಂತಂದರೆ ಎಕ್ಸಾಮ್ ಪಾಸ್ ಆಗೋಕ್ಕಾಗತ್ತಾ? ಆಗಲ್ಲ ಅಲ್ವಾ? ಅದೇ ರೀತಿ ಅದನ್ನು ಕೂಡ ಮಾಡಬೇಕು. ಎಸ್, ಜೊತೆಗೆ ನಮ್ಮ ವೈಜ್ಞಾನಿಕ ರೀತಿಯಲ್ಲೂ ನಾವು ಹೆಲ್ಪ್ ಮಾಡೋಕ್ಕೆ ನಾವು ಇದ್ದೀವಿ. ದಯವಿಟ್ಟು ಬಂದು ನೀವು ಅಪ್ರೋಚ್ ಆಗಿ ಟ್ರೀಟ್ಮೆಂಟ್ಸ್ನ ತೊಗೊಂಡು ಬೇಗ ನಿಮ್ಮ ಫ್ಯಾಮ್ಲೀಸ್ನ ಕಂಪ್ಲೀಟ್ ಮಾಡ್ಕೊಳ್ಳಿ.
ಓಕೆ ಡಾಕ್ಟರ್, ಮತ್ತಷ್ಟು ಮಾತನಾಡೋಣ. ಇದೀಗ ಒಬ್ರು ಕಾಲರ್ ಇದ್ದಾರೆ. GarbhaGudi I V F ಸೆಂಟರ್ನಿಂದ ಇವರು ಚಿಕಿತ್ಸೆಯನ್ನ ಪಡ್ಕೊಂಡು ಮಗುವನ್ನ ಪಡೆಯುವಲ್ಲಿ ಸಕ್ಸಸ್ ಕೂಡ ಕಂಡಿದ್ದಾರೆ. ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ನಮಸ್ತೆ.
ಹಾಂ ನಮಸ್ತೆ ಮ್ಯಾಮ್, ಚೆನ್ನಾಗಿದ್ದೀರಾ ಮ್ಯಾಮ್?
ಆರಾಮ್, thank you so much. ತಾವು ತುಂಬಾ ಖುಷಿಯಾಗಿದ್ದೀರಾ ಈಗ ಅನ್ನೋದು ಗೊತ್ತಾಗ್ತಾ ಇದೆ ತಮ್ಮ ಮಾತಿನಲ್ಲೇ. ಇಲ್ಲ ಒಂದು ಟ್ರೀಟ್ಮೆಂಟ್ ಅನ್ನ ತಗೊಂಡು ಅದರಿಂದ ಫಲವನ್ನ ಪಡೆದವರು ಮಕ್ಕಳನ್ನ ಪಡೆದು ಖುಷಿಯಾಗಿದ್ದಾರೆ ಅಂತ ತಮ್ಮ ಅನುಭವ ಹಂಚ್ಕೊಳ್ಳಿ.
ಹ್ಞೂ ನಮ್ಗೆ ತುಂಬ ಖುಷಿಯಾಗಿದೆ ಮೇಡಮ್. ನಾವು ಅವ್ರ ಹತ್ರ ಬಂದಾಗ ಮ್ಯಾಮ್ ಹತ್ರ ನಮಗೆಲ್ಲ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು.
ಹ್ಮ್
ಇದೇ ಥರ ನೀವು ಇರಬೇಕು, ಇದೇ ಥರ ಚೆನ್ನಾಗಿರ್ಬೇಕು, ಮೆಡಿಸಿನ್ ಎಲ್ಲ ಚೆನ್ನಾಗಿ ತಗೊಳ್ಳಿ, ಆರೋಗ್ಯವಾಗಿರ್ತದೆ, ಫುಡ್ಡು ಎಲ್ಲ ಚೆನ್ನಾಗಿ ತಗೊಳ್ಳಿ, ಎಲ್ಲ ಚೆನ್ನಾಗಿ ಹೇಳ್ತಾ ಇದ್ರು ಮ್ಯಾಮ್.
ಹ್ಮ್
ನಮಗೆಲ್ಲ ಎಕ್ಸ್ಪ್ಲೇಷನ್ ಚೆನ್ನಾಗಿ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಮ್ಗೆ ಸಕ್ಸಸ್ ಆಗಿದೆ.
ಹ್ಮ್ ಮಾತನಾಡಿ, ಡಾಕ್ಟರ್ ಅಪರ್ಣ ಅವರಿದ್ದಾರೆ.
ಹಲೋ ಮ್ಯಾಮ್, ಚೆನ್ನಾಗಿದ್ದೀರಾ ಮ್ಯಾಮ್?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಹಾಂ ಚೆನ್ನಾಗಿದ್ದೀವಿ ಮ್ಯಾಮ್.
ಮಕ್ಕಳು ಹೇಗಿದ್ದಾರೆ?
ಹಾಂ ಚೆನ್ನಾಗಿದ್ದೀರಾ ಮ್ಯಾಮ್.
ಅವ್ರಿಗೆ ಮುದ್ದಾದ ಟ್ವಿನ್ಸ್ ಮಕ್ಕಳು ಅವರು ಕೂಡ.
ತುಂಬ ಖುಷಿಯಲ್ಲಿದ್ದೀವಿ.
ನಮ್ಮ ಹೌದು. ಎಷ್ಟು ತಿಂಗಳಾಯ್ತು ಈಗ ಮಕ್ಕಳಿಗೆ?
ಹತ್ತು ಮ್ಯಾಮ್.
ಹತ್ತು ತಿಂಗಳು. ವೆರಿ ಗುಡ್, ವೆರಿ ನೈಸ್ ಮಾ, thanks for calling.
ಹಾಂ
ಅವ್ರದ್ದು ಹಿಸ್ಟ್ರಿ ನೋಡಿದಾಗಲೂ ನಮಗೆ ಆಲ್ರೆಡಿ ಒಂದು I V F ಮಾಡಿ ಡಿಫಿಕಲ್ಟ್ ಆಗಿತ್ತು.
ಸರಿ ಮ್ಯಾಮ್.
ಓಕೆ, ಹಾಂ ಹಾಂ ಹಾಂ.
ಆಮೇಲೆ ಒಂದಷ್ಟು ಕರೆಕ್ಷನ್ಸ್ ಮಾಡಿಕೊಂಡು, ಬಟ್ ಈ ದಂಪತಿಗಳಲ್ಲಿ ಒಂದು ತುಂಬ ಮುಖ್ಯವಾದದ್ದೇನಂತಂದರೆ ಒಬ್ರಿಗೊಬ್ರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ಕೋತಾರೆ.
ಹ್ಮ್ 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 ಅಂಡರ್ಸ್ಟ್ಯಾಂಡಿಂಗ್.
ಅದೇ ರೀತಿ ನಾನು ಇನ್ನೂ ನೆನಪಿದೆ, ನಿಮ್ಮ ತಂದೆ ಬಂದಿದ್ದು ಮಾತಾಡಿದ್ದು ನೆನಪಿದೆ.
ಹ್ಮ್
ಹ್ಞೂ ಹ್ಞೂ ಹಾಂ
ಸೊ ಅವ್ರ ಫ್ಯಾಮ್ಲಿ ಸಪೋರ್ಟ್ ಕೂಡ, ಅವ್ರು ಒಂದು ಹಳ್ಳಿಯಿಂದ ಬಂದ್ರೂ ಫ್ಯಾಮ್ಲಿ ಸಪೋರ್ಟ್ ತುಂಬ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಅವ್ರ ತಂದೆ ಹತ್ರ ಮಾತಾಡಿದ್ರೆ ಅಷ್ಟು positivity.
ಹ್ಮ್ Okay.
So husband and wife ಕೂಡ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳೋದು and going for a right option ಕೂಡ.
ಹ್ಮ್ ಹ್ಮ್
ಈಗ ನನಗೆ ತೊಂದರೆ ಇದೆ, ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಕರೆಕ್ಟಾಗದ ಟ್ರೀಟ್ಮೆಂಟ್ ತೊಗೊಳ್ಳೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ತಿಳುವಳಿಕೆ, ಸೊ ಈ ಪ್ರೋಗ್ರಾಮ್ಸ್ ಎಲ್ಲ ಮಾಡೋದೇ ಮೇನ್ಲಿ ನಾವು ಅದೇ ಕಾರಣಕ್ಕೋಸ್ಕರ.
ಹೇಗೆ ಗೊತ್ತಾಯ್ತಂತೆ ಅಂತ ಅವರಿಗೆ GarbhaGudi I V F centre ಬಗ್ಗೆ?
ಅದನ್ನು ಅವ್ರನ್ನೇ ಕೇಳಬೇಕು ನೀವು.
ಅಶ್ವಿನಿ ಅವರೇ, ಹೇಗೆ ಗೊತ್ತಾಯ್ತು ತಮಗೆ ಈ ಒಂದು I V F centre ಬಗ್ಗೆ?
ನಮಗೆ ನಮ್ಮ ಪಕ್ಕದಲ್ಲಿ ನಮ್ಮ ಫ್ರೆಂಡ್ ಅವರಿದ್ರು ಮ್ಯಾಮ್. ಅವ್ರು ಬಂದು ಈ ಥರ ಹೇಳಿದ್ರು ಮ್ಯಾಮ್, ಅಲ್ಲಿ ಅಪರ್ಣ ಮ್ಯಾಮ್ ಅಂತ ಅಪಾಯಿಂಟ್ಮೆಂಟ್ ತಗೊಳ್ಳಿ, ಅವ್ರು ಚೆನ್ನಾಗಿ ನೋಡ್ತಾರೆ, ಅಲ್ಲಿ ಪಕ್ಕ ಸಕ್ಸಸ್ ಆಗುತ್ತೆ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ನಾವು ಅವರಿಂದ ಬಂದ್ವಿ.
ಹ್ಮ್ ಹ್ಮ್ ಇನ್ನು Yes, thank you so much ಅವರೇ ಕರೆ ಮಾಡಿದ್ದಕ್ಕೆ.
Thanks ಅಮ್ಮ, thank you for the trust.
ಡಾಕ್ಟರ್, ಈಗ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಬರೋದು ಮುಖ್ಯ ಅಲ್ಲ, ಅದರ ಹೊರತಾಗಿ ಈ ನಂಬಿಕೆ ಅನ್ನೋದಿದೆಯಲ್ಲ, ಅದು ಮನುಷ್ಯನಲ್ಲಿ ಇದ್ರೆ ಏನನ್ ಬೇಕಾದ್ರೂ ಮಾಡಬಹುದು ಅನ್ನೋಂತ ಹೇಳಬಹುದು. ನಾವು ಇಲ್ಲೂ ಕೂಡ ಆ ನಂಬಿಕೆ ಭರವಸೆಯನ್ನ ಇಟ್ಕೊಂಡೇ ನಿಮ್ಮಳಿ ಬಂದಿದ್ದೀವರು ದಂಪತಿ.
ಹೌದು, ನಾವು ನಾವು ಹಾಸ್ಪಿಟಲಲ್ಲಿ ಆ ಎನ್ವಿರಾನ್ಮೆಂಟ್ ಕೂಡ ಅದೇ ರೀತಿಯೇ ಕ್ರಿಯೇಟ್ ಮಾಡೋದು. ಈಗ ಎಕ್ಸಾಂಪಲ್ ಈ ಟ್ರೀಟ್ಮೆಂಟ್ಸಿಗೆ ಹೋಗ್ತಿದ್ದಾರೆ ಅಂತ ಬಂದಾಗ್ಲೇ ಅವ್ರಿಗೆ ಸಾಕಷ್ಟು ಪಾಪ ಡೌಟ್ಸ್ ಇರುತ್ತೆ, ಸಾಕಷ್ಟು ಅಂತಂದರೆ ಒಂದು ಹಿಂಜರಿಕೆ ಇರುತ್ತೆ, ನಾನು ಹೇಗೆ ಹೋಗೋದು. ಸೊ ಅವ್ರು ನಮ್ಮ ಕ್ಲಿನಿಕ್ಸಿಗೆ ಅಥವಾ ನಮ್ಮ ಹಾಸ್ಪಿಟಲ್ಸಿಗೆ ಬಂದಾಗ ಆ ಎನ್ವಿರಾನ್ಮೆಂಟೇ ಅಷ್ಟು ಪಾಸಿಟಿವ್ ಆಗಿ ಕ್ರಿಯೇಟ್ ಮಾಡಿರ್ತೀವಿ. ಎಲ್ಲರೂ ಅವ್ರನ್ನ welcome ಮಾಡ್ತಾರೆ, ನಗ್ನಗ್ತಾ ನೋಡ್ಕೋತಾರೆ. ಸೊ ಅವ್ರಿಗೆ ಯಾವ್ದು ಯಾವ ಮೂಮೆಂಟಲ್ಲೂ ಅನ್ನಿಸ್ಬಾರ್ದು ನಾವು ಈ ಥರ ಟ್ರೀಟ್ಮೆಂಟಿಗೆ ತೊಗೊಳ್ತಿದ್ದೀರಿ, ಯಾವುದೇ ಥರದ ಡಿಫ್ರೆನ್ಷಿಯೇಷನ್ಸ್ ಇರೋದಿಲ್ಲ, ಜಡ್ಜ್ಮೆಂಟ್ಸ್ ಇರೋದಿಲ್ಲ. ಸೊ it ಆ ಎನ್ವಿರಾನ್ಮೆಂಟ್ ಅಷ್ಟು ಪಾಸಿಟಿವ್ ಆಗಿದ್ದಾಗ ನಮಗೆ ಆ ಪೇಷಂಟ್ದು ಟ್ರಸ್ಟ್, ಅವ್ರ ನಂಬಿಕೆಯಿಂದ ಬಂದಿದ್ದ ಆ ನಂಬಿಕೆನ ಉಳಿಸ್ಕೊಳ್ಳಿಕ್ಕೆ ತುಂಬ ಮುಖ್ಯ ಆಗುತ್ತೆ. So it's mainly team work ಅಂತಲೇ ಹೇಳಬೇಕು.
ಎಸ್ ಡಾಕ್ಟರ್, ಈಗ ಈ ಈಗೋ ಅನ್ನೋದು ಕೂಡ ಒಂದು ದೊಡ್ಡ ಸಮಸ್ಯೆ. ಈಗೋ ಅನ್ನೋದಿದ್ರೆ ಏನು ಸರಿ ಹೋಗಲ್ಲ, ಸಂಬಂಧಗಳಲ್ಲೂ ಕೂಡ ಅದು ಎಷ್ಟರ ಮಟ್ಟಿಗೆ ದೂರ ಮಾಡುತ್ತೆ ಅನ್ನೋದನ್ನ ನಾವು ನೋಡಿದ್ದೀವಿ. ಸೊ ಈ ವಿಚಾರದಲ್ಲೂ ಕೂಡ ಈ ಈಗೋ ಅನ್ನೋದು ಎಷ್ಟರ ಮಟ್ಟಿಗೆ ದಂಪತಿಗಳಿಗೆ ಸಮಸ್ಯೆ ಆಗಬಹುದು ಅಂತ?
ಇದು ಕೂಡ ತುಂಬ ಕಾಮನ್ ಆಗಿ ನೋಡುವಂಥ ಒಂದು ಈಗೋ ಅನ್ನೋದು ಒಂದು ಕಾಯಿಲೆ ಥರ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ಹೆಣ್ಮಕ್ಳು ಬರ್ತಾರೆ ಪಾಪ, ಗಂಡಸರಲ್ಲಿ ತೊಂದರೆ ಇದ್ರೂ ಪಾಪ ಒಬ್ಬರೇ ಬರ್ತಾರೆ ಟ್ರೀಟ್ಮೆಂಟ್ಸ್ಗೆ. ಸೊ ಅವ್ರು ಬರೋಕ್ಕೆ ರೆಡಿ ಇಲ್ಲ ಮ್ಯಾಮ್, ಹೇಗೆ ತೊಗೋಬೇಕು ಟ್ರೀಟ್ಮೆಂಟ್ನ, ನಾನು ಒಬ್ಬಳೇ ಇದ್ದೀನಿ. ಸೊ ಈ ಥರದ್ದು ಇಲ್ಲ ಅಂತಂದರೆ ಆ ಹೆಣ್ಮಗು ತಂದೆ ತಾಯಿ ಬರ್ತಾರೆ ಕರ್ಕೊಂಡು, ಇಲ್ಲ ಅಣ್ಣ ತಮ್ಮಂದಿರು ಬರ್ತಾರೆ ಕರ್ಕೊಂಡು, ನಮ್ಗೆ ನೋಡೋಕ್ಕಾಗ್ತಾ ಇಲ್ಲ. ಸೊ ಆ ಒಂದು ಈಗೋ ಅನ್ನೋದು ಬಿಟ್ಟರೆ, ಯಾಕಂದರೆ ಮಗು ಅಂತ ಬಂದಾಗ ಎಲ್ಲರೂ ಸಂಭ್ರಮಿಸ್ತಾರೆ, ಕರೆಕ್ಟ್ ಅಲ್ವಾ? ಅದು ತಾಯಿನೇ ಅವ್ರ ಗರ್ಭದಿಂದನೇ ಅದು ಹೊರಗಡೆ ಬಂದ್ರೂ, ಬಟ್ ತಂದೆ ಅನ್ನೋದು ತುಂಬಾ ಒಂದು ಶಕ್ತಿ ಇದ್ದಂಗೆ, ತಂದೆ ಅನ್ನೋ ಜವಾಬ್ದಾರಿ ಹೆಚ್ಚಾಗಿರುತ್ತೆ, ಕರೆಕ್ಟ್ ಅಲ್ವಾ? ಸೊ ಅದರಲ್ಲಿ ಯಾರದೇ ತೊಂದರೆಯಿಂದ ಆಗ್ತಾ ಇಲ್ಲ ಅಂತಂದ್ರೂ ನಾನು ಇದ್ದೀನಿ ಅಂತ ಅಂದರೆ, ಈಗ ನೂರು ಜನ ಬಂದು ನಿಂತ್ರೂ ಆ ಹೆಣ್ಮಗುಗೆ ಅವ್ರ ಹಸ್ಬೆಂಡ್ ಒಬ್ಬರು ನಿಂತಾಗ ಬರುವಂಥ ಶಕ್ತಿನೇ ಬೇರೆ ಇರುತ್ತೆ. ಸೊ ಹಾಗಾಗಿ ಎಲ್ಲ ದಂಪತಿಗಳಲ್ಲೂ ಕೇಳುವಂಥದ್ದೇನೆಂದರೆ, ಈ ಸಂತಾನೋತ್ಪತ್ತಿ ಅಂತ ತೊಂದರೆ ಬಂದಾಗ ನಾನಾ ನೀನಾ ಅಂತ ಇಬ್ಬರು ಜಗ್ಗಾಡಬೇಡಿ ಅಷ್ಟೇ ಹೇಳೋದು. ಇದು ನನ್ನಿಂದನೇ ಆಗಿರ್ಬೋದು, ಈ ಅವರಿಂದನೇ ಆಗಿರ್ಬೋದು, ನಾವು ಅನ್ನೋದು ಬಂದಾಗ ಅದು ತುಂಬ ಈಸಿಯಾಗಿ ಹೋಗುತ್ತೆ ಟ್ರೀಟ್ಮೆಂಟ್ಗೆ. ಎಲ್ಲದಕ್ಕೂ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ.
ಹ್ಮ್
ಸೊ ಹಾಗಾಗಿ ನಮ್ಮ ಈಗೋನ ಬಿಟ್ಬಿಟ್ಟು ಒಂದು ಹೆಜ್ಜೆ ಮುಂದಕ್ಕೆ ಬಂದರೆ ಟ್ರೀಟ್ಮೆಂಟ್ ತುಂಬ ಈಸಿ ಆಗುತ್ತೆ.
ಹ್ಮ್
ಯಾಕಂದರೆ ಮಗು ಅನ್ನೋದು ಬಂದಾಗ ನಿಮ್ಮದೇ ಅದು
ಹೌದು, ನಾನು ನೀನು ಅಲ್ಲ ನಮ್ಮದು ಅಂತ ಹೇಳಿ ಕೊನೆಗೆ ರಿಸಲ್ಟ್ ಸಿಗುತ್ತೆ ಅಂತ ತಾವು ಹೇಳ್ತಿರೋದು.
ಅಲ್ಲ, ನಾವು. ಎಸ್, ಕರೆಕ್ಟ್.
ಇನ್ನು ತಮ್ಮಲ್ಲಿ ಯಾವ ರೀತಿಯಾಗಿ ಈ ಟ್ರೀಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಆಧುನಿಕತೆಯನ್ನು ಅಳವಡಿಸ್ಕೊಂಡಿದ್ದೀರಿ ಅಂತ ಡಾಕ್ಟರ್, ಹೇಗಿರುತ್ತೆ ಆ ಒಂದು ಪ್ರಕ್ರಿಯೆಗಳು?
ಈ ಎಕ್ಸಾಂಪಲ್ ಈಗ ಅಶ್ವಿನಿ ಅಂತಲೇ ಕಾಲ್ ಮಾಡಿದ್ದು, ಒಂದು I V F fail ಆದಮೇಲೆ ಯಾಕೆ ಅದು ಫೇಲ್ಯೂರ್ ಆಗಿರ್ಬೋದು ಅಂತ ಅಡ್ವಾನ್ಸ್ ಟೆಸ್ಟ್ಸ್ ಎಲ್ಲ ಪ್ರಯೋಗ ಮಾಡಿದಾಗ ಅವ್ರಿಗೆ ಎರಾ ಅನ್ನೋ ಒಂದು ಪರೀಕ್ಷೆಯಲ್ಲಿ ಅವ್ರಿಗೆ ಹಾಕುವಂಥ ಭ್ರೂಣಗಳು ಹಾಕುವಂಥ ಟೈಮಿಂಗಲ್ಲಿ ಆ್ಯಕ್ಚುಲಿ ಟೈಮಿಂಗಲ್ಲಿ ಸಮಸ್ಯೆ ಇತ್ತು. ಅಂತಂದರೆ ಎಲ್ರಿಗೂ ನಾವು ಹಾಕುವಂಥ ಟೈಮಲ್ಲೇ ಅವ್ರಿಗೆ ಹಾಕಿದ್ರೆ ಅದು ಕೂರೋಲ್ಲ ಅಂತ ಬಂತು. ಸೊ ಆ ಟೈಮ್ ವ್ಯತ್ಯಾಸ ಮಾಡಿ ಹಾಕಿ ಅಂತ ಹಾಕಿದಾಗ ಫಸ್ಟ್ ಅಟೆಂಪ್ಟಲ್ಲೇ she conceived. So ಆ ರೀತಿ ಆಧುನಿಕ ತಂತ್ರಜ್ಞಾನಗಳಲ್ಲಂತ ಬಂದಾಗ ಜೆನೆಟಿಕ್ ಪರೀಕ್ಷೆ ಪ್ರಯೋಗಗಳು ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಯಾವ ಟೈಮ್ಗೆ ಭ್ರೂಣ ಹಾಕಬೇಕು ಅನ್ನೋ ಪರೀಕ್ಷೆಗಳಿರುತ್ತೆ.
ಹ್ಮ್
ಸೊ ಅದೇ ರೀತಿ ಗರ್ಭಕೋಶದ ಒಳಪದರ ಪರೀಕ್ಷೆಗಳಲ್ಲಿ ವ್ಯತ್ಯಾಸಗಳು ಬರುತ್ತೆ.
ಆ್ಯಂಡ್ ಮೇಲ್ ಪಾರ್ಟ್ನರ್ ಇಶ್ಯೂಸ್ ಅಂತ ಬಂದಾಗ, ಈಗ ಕೌಂಟ್ ಒಬ್ರಿಗೆ ತುಂಬ ಕಡಿಮೆ ಇತ್ತು ಅಂತ ಹೇಳಿದೆ, ಅಥವಾ ಕಂಪ್ಲೀಟ್ಲಿ ನಿಲ್ ಅಂತ ಕೌಂಟ್ ಬಂದಾಗ ಹೈಯರ್ ಟೆಕ್ನಾಲಜಿಗೆ ಹೋಗ್ತೀವಿ. ಅಲ್ಲಿ ಟಿಸಾ ಅಂದರೆ ಅವ್ರದ್ದು ಬೀಜಗಳಿಂದನೇ ವೀರ್ಯಾಣು ತೆಗೆದು I V F ಅಲ್ಲಿ ಟ್ರೀಟ್ಮೆಂಟ್ ಕೊಡುವಂಥದ್ದು. ಅಂತಂದರೆ ಇದೇನೇ ಮುಂಚೆ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಆದರೆ ವೀರ್ಯಾಣು ಸಮಸ್ಯೆ ಇದೆ ಅಂತಂದರೆ ನಾವು ಡೋನರ್ ದಾನಿಗಳ ಟ್ರೀಟ್ಮೆಂಟಿಗೆ ಹೋಗಬೇಕು ಅನ್ನೋ ಒಂದು ಮಿಸ್ಕನ್ಸೆಪ್ಷನ್ ಇತ್ತು.
ಹ್ಮ್ ಹೌದು ಹೌದು.
ಆದ್ರಿಂದನೇ ತುಂಬ ಜನ ಆ್ಯಕ್ಚುಲಿ ಬರ್ತಿರಲಿಲ್ಲ ಟ್ರೀಟ್ಮೆಂಟ್ಗೆ. ಈಗ ಅದು ಕೂಡ ಬೇಕಾಗಲ್ಲ. ಎಷ್ಟೊಂದು ಜನಕ್ಕೆ ನಾವು ಈ ವೀರ್ಯಾಣು ಇಲ್ಲ ಅಂತಂದರೆ ಫಸ್ಟ್ ಆಪ್ಷನ್ ಕೊಡೋದೇ ನಿಮ್ಮ ಸ್ವಂತದ ಜೆನೆಟಿಕ್ ಮಟೀರಿಯಲಿಂದನೇ ನೋಡ್ತೀವಿ. ಸೊ ನಿಮ್ಮ ಸ್ವಂತದ ಮಗು ಕೊಡಲಿಕ್ಕೆ ಅಂತಲೇ ಹೆಚ್ಚಾಗಿ ಪ್ರಯತ್ನ ಮಾಡುವಂಥದ್ದು. ಆಗದೇ ಇಲ್ಲ, last one percent two percent ಕೇಸಸಲ್ಲಿ ಮಾತ್ರ ನಾವು ಡೋನರ್ ಟ್ರೀಟ್ಮೆಂಟ್ಸ್ ಅಂತ ಹೇಳಬೇಕಾಗುತ್ತೆ.
ಹ್ಮ್ ಹ್ಮ್
ಈ ಥರದ್ದು ಎಲ್ಲ ರೀತಿಯ ಆಧುನಿಕ ಆಧುನಿಕ ಪ್ರಯತ್ನಗಳನ್ನ ಮಾಡಿನೇ ನಾವು ಸಕ್ಸಸ್ ರೇಟ್ಸ್ನ ಇಂಪ್ರೂವ್ ಮಾಡ್ಕೋತಿದ್ದೀವಿ.
ಓಕೆ ಡಾಕ್ಟರ್, ಈಗ ಕೆಲವು ದಂಪತಿಗೆ ನಾರ್ಮಲ್ ಆಗಿ ಒಂದು ವರ್ಷ ಆದಮೇಲೆ ಮಗು ಆಗಿರುವಂತಹ ಚಾನ್ಸಸ್ ಇರುತ್ತೆ. ಅದೇ ನೀವು ಹೇಳ್ತಾ ಇದ್ರಿ, ಸೆಕೆಂಡ್ ಮಗುವಿಗೆ ಅವರು ಪ್ರಯತ್ನ ಪಟ್ಟಾಗ ಆಗದೇ ಇದ್ದಾಗ ತಮಗೆ ಯಾವುದು ಚಾಲೆಂಜ್ ಅಂತ ಅನ್ಸುತ್ತೆ, ಫಸ್ಟ್ ಅಥವಾ ಸೆಕೆಂಡ್ ಅಂತ doctor?
C first or second ಎರಡೂ ಕೂಡ ಚಾಲೆಂಜಸ್ ವೈಸ್ ನೋಡಿದಾಗ ಸೇಮೇ ಆಗುತ್ತೆ. ಬಟ್ ಒಂದು ಮಗು ಆಗಿದೆ ಅಂತ ಬಂದಾಗ ಇನ್ನೊಂದು ಮಗು ಆಗೋ ಸಾಧ್ಯತೆ ಸಾಕಷ್ಟು ಬಾರಿ ಹೆಚ್ಚಾಗಿರುತ್ತೆ. ಬಟ್ ಯಾಕೆ ಆಗ್ತಿಲ್ಲ ಅಂತ ಕಂಡುಹಿಡಿಯೋದೇ ಒಂದು ಪ್ರಾಸೆಸ್. ಆ ಹೆಣ್ಮಗು ಅಲ್ಲಿ ತೊಂದರೆ ಆಗ್ತಾ ಇದೆಯಾ, ಅಥವಾ ಅವ್ರದ್ದು ಏಜ್ ಜಾಸ್ತಿ ಆಗ್ತಿರೋದ್ರಿಂದ ಮೊಟ್ಟೆಗಳ ಅಂಶ ಕಡಿಮೆ ಆಗ್ತಾ ಇದೆಯಾ, ಅಥವಾ ಏನಾಗುತ್ತೆ ಏಜ್ ಜಾಸ್ತಿ ಆಗ್ತಿದ್ದಂಗೆ ನಮಗೆ ಡಯಾಬಿಟಿಸ್ ಕಾಣಿಸ್ಕೋಬೋದು, ಥೈರಾಯ್ಡ್ ಹೆಚ್ಚಾಗ್ಬೋದು, ಥೈರಾಯ್ಡ್ ಸಮಸ್ಯೆಗಳು, ಅಥವಾ ಬಿ ಪಿ ತೊಂದರೆಗಳಾಗಿರ್ಬೋದು, ಅಥವಾ ಪೋಸ್ಟ್ ಡೆಲಿವರಿ ವೆಯ್ಟ್ ರೆಡ್ಯೂಸ್ ಆಗ್ತಾ ಇಲ್ಲ. These are so common complaints ನಾವು ನೋಡುವಂಥದ್ದು. ಅಥವಾ ಮುಂಚೆ ಒಂದು ಡೆಲಿವರಿ ಆಗಿ ಪೋಸ್ಟ್ ಡೆಲಿವರಿ ಏನಾದರೂ ಇನ್ಫೆಕ್ಷನ್ಸ್ಗಳಾಗಿತ್ತು ಅಂತಂದರೆ ಟ್ಯೂಬಲ್ ಸಮಸ್ಯೆಗಳು ಕಾಣಿಸ್ಕೊಳ್ಳೋದು, ಅಥವಾ ಆ ಏಜ್ ಗ್ರೂಪಲ್ಲಿ ಏನಾಗುತ್ತೆ ಗರ್ಭಕೋಶದಲ್ಲಿ ಗಡ್ಡೆಗಳು, ಫೈಬ್ರಾಯ್ಡ್ಸ್ ಅಂತ ಹೇಳ್ತೀವಿ, ಅಡಿನೋಮಯೋಸಿಸ್ ಅಂತ ಹೇಳ್ತೀವಿ, ಅಥವಾ ರಕ್ತದ ಗಡ್ಡೆಗಳು ಕಾಣಿಸ್ಕೊಳ್ಳುವಂಥದ್ದು, ಇದೆಲ್ಲ ಹೆಚ್ಚಾಗೋದ್ರಿಂದ ಎರಡನೇ ಮಗು ಅಂತ ಬಂದಾಗ ಎಸ್ ಸ್ವಲ್ಪ ಜನಕ್ಕೆ ಅದು ಚಾಲೆಂಜ್ ಆಗುತ್ತೆ. ಅದ್ರ ಜೊತೆಗೆ ಹಸ್ಬೆಂಡ್ದು ಏಜ್ ಜಾಸ್ತಿ ಆಗ್ತಾ ಇದೆ, ಸೊ ಅವ್ರಿಗೂ ಕೂಡ ನಮಗೆ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸುತ್ತೆ.
ಹ್ಮ್ ಹ್ಮ್
ಮೊದಲನೇ ಮಗು ಈಸಿಯಾಗಿ ಆಗೋಯ್ತು, ಬಟ್ ಎರಡನೇ ಮಗುಗೆ ತೊಂದರೆಗಳು ಕಾಣಿಸ್ಕೊಳ್ಳೋ ಅಂಥದ್ದು ಕಾಮನ್ ಆಗಿ ನೋಡ್ತಾ ಇದ್ದೀವಿ ಈಗ.
ಓಕೆ, ಇದು ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳುವಂತಹ ಸಮಯ ಎಷ್ಟು ಇರುತ್ತೆ ಅಂತ ಡಾಕ್ಟರ್? ಈಗ ಎಷ್ಟು ಪೀರಿಯಡ್ ಒಳಗಡೆ ಅವರಿಗೆ ಕನ್ಸೀವ್ ಆಗುವಂತಹ ಚಾನ್ಸಸ್ ಇರುತ್ತೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಾದ್ಮೇಲೆ?
ಹಾಂ, ಅದನ್ನು ನಾವು ಜನರಲೈಸ್ ಮಾಡಲಿಕ್ಕಾಗಲ್ಲ. ಸಿಂಪಲ್ ಆಗಿ ನಾವು ಒಂದು ಆಧುನಿಕ ಪರೀಕ್ಷೆ ಮಾಡಿ ನೋಡ್ತಿದ್ದಂಗೆ ಅವ್ರದ್ದು ಮೂರು ತಿಂಗಳಲ್ಲಿ ಟ್ರೀಟ್ಮೆಂಟೇ ಕಂಪ್ಲೀಟ್ ಆಗೋಯ್ತು. ಸೊ ಯಾರಿಗೆ ಯಾವ ಟೈಮ್ ಫ್ರೇಮಲ್ಲಿ ಕನ್ಸೀವ್ ಆಗ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಮೇನ್ಲಿ ನಾವು ಥರೋ ಹಿಸ್ಟ್ರಿ ತಗೋಬೇಕಾಗತ್ತೆ, ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡಿ ಯಾವ ದಂಪತಿಗೆ ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು. ಚಿಕ್ಕ ಪುಟ್ಟ ಟ್ರೀಟ್ಮೆಂಟ್ಗಳಲ್ಲೇ ಸಾಕಷ್ಟು ಜನ ಕನ್ಸೀವ್ ಆಗೋಗ್ತಾರೆ. ಸೊ ಹೆದರಿಕೆ ಬೇಡ, ಹಿಂಜರಿಕೆ ಬೇಡ. ನಾವು I V F ಸೆಂಟರ್ಗೆ ಹೋಗ್ತಿದ್ದೀವಿ ಅಂತಂದರೆ I V F treatment ಮಾತ್ರ ಬೇಕಾಗತ್ತೆ ಅನ್ನೋ ಮೂಢನಂಬಿಕೆನ ಬ್ರೇಕ್ ಮಾಡಬೇಕಾಗತ್ತೆ. ಸೊ ಯಾರಿಗೆ ಯಾವ ದಂಪತಿಗಳಿಗೆ ಯಾವ ಟ್ರೀಟ್ಮೆಂಟ್ ತಗೊಂಡಾಗ ಸ್ವಲ್ಪ ಒಬ್ಬೊಬ್ರಿಗೆ ಒಂದೇ ತಿಂಗಳಲ್ಲಿ ಮುಗ್ದೋಗುತ್ತೆ ಟ್ರೀಟ್ಮೆಂಟ್ಸ್, ಒಬ್ಬೊಬ್ರಿಗೆ ಆ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಂಗೆ ಸ್ವಲ್ಪ ಟ್ರೀಟ್ಮೆಂಟ್ ಕಾಲ ಕೂಡ ಎಸ್ ಬೇಕಾಗತ್ತೆ.
ಓಕೆ, ಹ್ಮ್ ಹ್ಮ್ ಅವರ ದೇಹ ಸ್ಥಿತಿ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತೀರಿ. ಓಕೆ ಡಾಕ್ಟರ್, ಇದುವರೆಗೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ infertility ಬಗ್ಗೆ, ಅದರಲ್ಲೂ ಈ ಒಂದು ಹಿಂಜರಿಕೆ ಮತ್ತು ಹೆದರಿಕೆಯ ಭಾವನೆಯಿಂದ ದಂಪತಿಗಳು ಹೇಗೆ ಹೊರಗೆ ಬರಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಧನ್ಯವಾದ.
Thank you thank you.
ವೀಕ್ಷಕರೇ, ವೈದ್ಯರ ನೇರ ಭೇಟಿಗಾಗಿ ಈ ಅಡ್ರೆಸ್ ಅನ್ನು ನೋಟ್ ಮಾಡ್ಕೊಳ್ಳಿ.
GarbhaGudi I V F centre Bengaluru, branches Hanumanthanagar, Jayanagar, Electronic City, Marathahalli, Kalyan Nagar, Nagarbhavi ಮತ್ತು ಆರ್ಎಂವಿ ಎಕ್ಸ್ಟೆನ್ಷನ್, ಹಾಗೆಯೇ ಯಲಹಂಕ ಮತ್ತು Davanagere. Website W W dot Garbhagudi dot com. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದು.